Hello, good morning students. ಇವತ್ತು ನಾವು ಒಂದು ಹೊಸ ಅಧ್ಯಾಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಈ ಯಾವ ಅಧ್ಯಾಯದಲ್ಲಿ ನಾವು ಈಗ ತಿಳ್ಕೊಳ್ಳೋಕೆ ಹೊರಟಿದ್ದೀವಿ ಅನ್ನೋದು ಈಗ ನೀವು ನೋಡ್ತಕ್ಕಂಥ ಸ್ಲೈಡಲ್ಲಿ ಕೆಲವು ಪ್ರಶ್ನೆಗಳು ಎದುರುಗಡೆ ಇದಾವೆ. ನೋಡ್ತಾ ಇದ್ರಲ್ವಾ? ಅಲ್ಲಿ ಕೆಲವು ಪ್ರಶ್ನೆಗಳು. ಮೊಸರಿನಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಯಾವುದು ಅಂತ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಕುತ್ಕೊಂಡೆ ಹೇಳಿ. ಏಳು ಬಿಂದು ಯಾವುದು?
ಲ್ಯಾಕ್ಟೋಬಿಯಸ್.
ಲ್ಯಾಕ್ಟೋ ಬೆಸಿಲಸ್ ಅಂತಕ್ಕಂಥ ಬ್ಯಾಕ್ಟೀರಿಯಾ ಇದೆ. ಓಕೆ ಸಿದ್ದೇಶ, ಸ್ಪೈರೋಗೈರಾ ಅಂತಕ್ಕಂಥದ್ದು ಡ್ಯಾಶ್ ಅನ್ನೋದು ಇದೆ. ಶೈವಲಗಳಿಗೆ ಉದಾಹರಣೆ. ಎಸ್. ವೈರಸ್ಗಳು ಸೂಕ್ಷ್ಮ ಜೀವಿಗಳು, ಸರಿಯೋ ತಪ್ಪೋ ಪರಿಮಳ?
ಸರಿ.
ಸರಿ. ಉಪ್ಪಿನಕಾಯಿಯನ್ನು ಸಂರಕ್ಷಿಸಲು ಡ್ಯಾಶ್ ಅನ್ನು ಬಳಸುತ್ತಾರೆ.
ಉಪ್ಪು ಅಥವಾ ವಿನಿಗರ್.
ಉಪ್ಪು ಅಥವಾ ವಿನಿಗರ್ ಅನ್ನ ಬಳಸ್ತಾರೆ. Very good. Next, nitrogen ಅನ್ನು ಮಣ್ಣಿನಲ್ಲಿ ಸ್ಥಿರೀಕರಿಸುವಂತಹ ಬ್ಯಾಕ್ಟೀರಿಯಾ ಯಾವುದು ಗೊತ್ತಿದೆಯಾ? ಯಾವುದು?
ರೈಜೋಬಿಯಂ.
ರೈಸೋಬಿಯಂ ಅಂತಕ್ಕಂಥ ಬ್ಯಾಕ್ಟೀರಿಯಾ ನಾವು ಉಪಯೋಗಿಸ್ತೀವಿ. ಸೂಕ್ಷ್ಮ ಜೀವಿಗಳನ್ನ ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ, ಸರಿಯೋ ತಪ್ಪೋ ವಾಕ್ಯ? ಯಾವುದು? ತಪ್ಪು. ಎಸ್. ಪ್ಯಾಕೆಟ್ ಮಾಡಿದ ಹಾಲು ಕೆಡದಿರಲು ಕಾರಣವೇನು? ಪ್ಯಾಕೆಟ್, ಈಗ ಹಾಲಿನ ನಂದಿನಿ ಹಾಲು ಪ್ಯಾಕೆಟ್ ಮಾಡಿದ್ರಲ್ವಾ, ಯಾಕೆ ಅದು ಕೆಡೋದಿಲ್ಲ? ಆ ಹಾಲಿಗೆ ಒಂದು ಹಾಲನ್ನ ಒಂದು ಕ್ರಿಯೆಗೆ ಒಳಪಡಿಸುತ್ತಾರೆ. ಯಾವ ಕ್ರಿಯೆ ಅಂತ ಗೊತ್ತಾ? ಯಾವ ಕ್ರಿಯೆ ಅದು? ಪ್ಯಾಶ್ಚರೀಕರಣ ಅನ್ನುವಂತ ಕ್ರಿಯೆಗೆ ಒಳಪಡಿಸುತ್ತಾರೆ. ಯಾವ ಕ್ರಿಯೆಗೆ? ಪ್ಯಾಶ್ಚರೀಕರಣ ಅನ್ನುವಂತ ಕ್ರಿಯೆಗೆ ಒಳಪಡಿಸುತ್ತಾರೆ. ಈಗ ನೋಡಿ, ಇಲ್ಲಿ ಕೆಲವು ಪ್ರಶ್ನೆಗಳಿದಾವೆ. ಸೂಕ್ಷ್ಮ ಜೀವಿಗಳ ನಾಲ್ಕು ಪ್ರಮುಖ ಗುಂಪುಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಸೂಕ್ಷ್ಮ ಜೀವಿಗಳ ಪ್ರಮುಖ ಗುಂಪುಗಳು ಹೇಳಪ್ಪ ಧನುಷ್.
ಬ್ಯಾಕ್ಟೀರಿಯಾ.
ಬ್ಯಾಕ್ಟೀರಿಯಾಗಳು, ಶೈವಲಗಳು, ಪ್ರೋಟೋಜೋವಾಗಳು ಮತ್ತು ಶಿಲೀಂಧ್ರಗಳು ಅಂತಕ್ಕಂತಹ ನಾಲ್ಕು ಪ್ರಮುಖ ಗುಂಪುಗಳಿದ್ದಾವೆ.
ಪ್ರೋಟೋಜೋವಾ.
ವೆರಿ ಗುಡ್, ಕೂತ್ಕೊಳ್ಳಿ. ನೆಕ್ಸ್ಟ್ ಆಕಾಶ್, ಹಾಲನ್ನು ಕಾಯಿಸಿಡಲು ಕಾರಣವೇನು ಅಂತ ಕೇಳಿದ್ದಾರೆ. ಹಾಲನ್ನು ಯಾಕೆ ನಾವು ಕಾಯಿಸಿಡಬೇಕು? ನಿಮ್ಮ ಮನೆಯಲ್ಲಿ ಹಸುಗಳಿಂದ ಎಮ್ಮೆಗಳಿಂದ ಹಾಲನ್ನ ಪಡ್ಕೊಂಡ ತಕ್ಷಣಕ್ಕೆ ಮನೆ ಒಳ ತಗೊಂಡ್ಬಂದು ಅಡುಗೆ ಮನೆಯಲ್ಲಿ ಅದನ್ನ ಕಾಯಿಸಿ ಇಟ್ಟು ಸಂಗ್ರಹಿಸ್ತಾರೆ. ಯಾಕೆ? ಕಾಯಿಸಿ ಇಡದೇ ಇದ್ರೆ ಏನಾಗುತ್ತೆ ಹೇಳಪ್ಪ ಗಿರೀಶ? ಏನಂತೆ? ಕೆಟ್ಟ ಹೋಗ್ತದೆ. ಹಾಲು ಕೆಟ್ಟೋಗ್ ಕಾರಣ ಏನ್ ಗೊತ್ತಂದ್ರೆ ಸೂಕ್ಷ್ಮಾಣು ಜೀವಿಗಳು ಇರ್ತವೆ.
ಅದರೊಳಗೆ ಬ್ಯಾಕ್ಟೀರಿಯಾ.
ಏನಿರ್ತವೆ?
ಅಷ್ಟೇ ಇರಲ್ಲ, ಕೆಲವು ಹಾನಿಕಾರಕ ಸೂಕ್ಷ್ಮ ಜೀವಿಗಳು ಅದರಲ್ಲಿ ಇರ್ತವೆ. ಸೊ ಹಾಗಾಗಿ ಅವಳನ್ನ ಕಾಯಿಸಿದಾಗ ಏನಾಗುತ್ತೆ? ಹಾಲನ್ನ ಕಾಯಿಸಿದಾಗ ಅದರಲ್ಲಿರುವಂತಹ ಸೂಕ್ಷ್ಮ ಜೀವಿಗಳೆಲ್ಲ ನಾಶ ಆಗ್ತವೆ.
ಸೂಕ್ಷ್ಮಾಣುಜೀವಿ.
ಹಾಗಾಗಿ ಅದು ಕೆಲವು ಸಮಯದವರೆಗೆ ಹಾಲು ಕೆಡದಂತೆ ಇಡೋದಕ್ಕೆ ಕಾರಣ. ಅದಕ್ಕೆ ನಿಮ್ಮ ಮನೇಲಿ ನೋಡಿದ್ರೆ ನಿಮ್ಮ ತಾಯಿಗಳು ಆಗಿಂದಾಗೆ ಆಗಿಂದಾಗೆ ಹಾಲನ್ನ ಕಾಯಿಸಿ ಇಡ್ತಾರೆ. ಅದೇ ತರನೇ ಕೂತ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ ಇದೆ ವಿಜಯ್, ನಮಗೆ ರೋಗಗಳು ಉಂಟಾಗಲು ಕಾರಣವೇನು? ನಮಗೆ ಕಾಯಿಲೆಗಳು ಯಾಕೆ ಬರ್ತವೆ? ರೋಗಗಳು ಯಾಕೆ ಬರ್ತವೆ? ರೋಗಗಳು ಉಂಟಾಗೋದಕ್ಕೆ ಕಾರಣ ಏನು ಹೇಳಪ್ಪ ರಮೇಶ, ಸಿದ್ದೇಶ.
ಸೂಕ್ಷ್ಮಾಣು ಜೀವಿಗಳು. ಸೂಕ್ಷ್ಮಾಣು
ಸೂಕ್ಷ್ಮ ಜೀವಿಗಳು ಕಾರಣ. ನೋಡಿ, ಇದುವರೆಗೂ ನಮಗೆ ಕಾರಣಗಳು ಗೊತ್ತಿದ್ದೇ ಇಲ್ಲ. ಅನೇಕ ಕಾಯಿಲೆಗಳು ಬರೋದಕ್ಕೆ ಕಾರಣ ಏನು ಅನ್ನೋದು ಬಹಳ ನಿಗೂಢವಾಗಿತ್ತು. ಮೊದಲೆಲ್ಲ ಆರಂಭದ ದಿನಗಳಲ್ಲಿ ಕಾಯಿಲೆ ಯಾಕೆ ಬರುತ್ತೆ ಅಂತಂದ್ರೆ ದೇವರು ಶಾಪ ಕೊಡ್ತಾರೆ, ಅವ್ರೇನೋ ತಪ್ಪು ಮಾಡಿದ್ದಾರೆ, ಪಾಪ ಮಾಡಿದ್ದಾರೆ, ಆ ಪಾಪಗಳಿಂದಾಗಿ ಅವ್ರೇನಾಗಿದ್ದಾರೆ, ಕಾಯಿಲೆಗೆ ತುತ್ತಾಗಿದ್ದಾರೆ ಅಂತಂದು ಅವ್ರ ಊರಿಂದ ಆಚೆ ಬಿಡ್ತಿದ್ರು. ಅವ್ರು ಎಲ್ಲೋ ಬೇರೆ ತರ ಕೆಟ್ಟದಾಗ ನಡ್ಸ್ಕೊಳ್ತಾ ಇದ್ರು. ಆದ್ರೆ ಆ ರೋಗಗಳು ಬರೋದಕ್ಕೆ ನಿಜವಾದ ಕಾರಣಗಳು ಏನು ಅನ್ನೋದನ್ನ ಮನಗಂಡು ವಿಜ್ಞಾನಿಗಳು ಅದನ್ನ ಪತ್ತೆ ಹಚ್ಚಿ ಯಾವುದೇ ಕಾಯಿಲೆಗಳು ಬರೋದಕ್ಕೆ ಕಾರಣ ಏನು, ಅದಕ್ಕೆ ರೋಗಾಣುಗಳು ಅಥವಾ ಸೂಕ್ಷ್ಮ ಜೀವಿಗಳು ಕಾರಣ ಆಗ್ತವೆ. ಅರ್ಥ? ಎಲ್ಲರೂ ಕಾಯಿಸಿ ಆರಿಸಿದ ನೀರನ್ನು ಕುಡಿಯಬೇಕು ಏಕೆ? ಪ್ರಶ್ನೆ ನೋಡಿ, ಯೋಚನೆ ಮಾಡುವಂತ ವಿಚಾರಗಳು ಹೇಳಪ್ಪ ಸಂಜನಾ.
ಅದರಲ್ಲಿ ಇದು ಸೂಕ್ಷ್ಮಾಣು ಜೀವಿಗಳಿರ್ತವೆ.
ಓಕೆ.
ಕಾಯಿಸಿದ್ರೆ ಅದ್ರ ಶಕ್ತಿ ಕಮ್ಮಿ ಆಗುತ್ತೆ ಸರ್ ಅದು.
ಓಕೆ, ರೋಗಾಣುಗಳ ಶಕ್ತಿ ಕಡಿಮೆಯಾಗ್ತದೆ. ನೋಡಿ, ನಾವು ಕುದಿಸಿ ಆರಿಸಿದ ನೀರನ್ನು ಕುಡಿಬೇಕು. ಸಾಮಾನ್ಯ ನಿಮಗೆ ಕಾಯಿಲೆಗಳು ಬಂದಾಗ ನಿಮ್ಮ ಕಾಯಿಲೆಗಳು ಬೇಗ ವಾಸಿಯಾಗಬೇಕು ಅನ್ನೋದಾದ್ರೆ ಡಾಕ್ಟರ್ಸ್ ಏನ್ ಸಲಹೆ ಕೊಡ್ತಾರೆ? ನಿಮಗೆ ಮನೆಯಲ್ಲಿ ಕುದಿಸಿ ಆರಿಸಿದ ನೀರನ್ನೇ ಕುಡಿಯಲಿಕ್ಕೆ ಹೇಳ್ತಾರೆ. ಯಾಕೆಂದ್ರೆ ರೋಗಾಣುಗಳು ನಾವು ಕುಡಿಯುವಂತಹ ನೀರಲ್ಲಿ ಸಾಕಷ್ಟು ಇರ್ತವೆ. ಹಾಗಾಗಿ ನಾವೆಷ್ಟೇ ಔಷಧಿ ತೆಗೆದುಕೊಂಡು ನಾವು ರೋಗಾಣು ಇರ್ತಕ್ಕಂತಹ ನೀರನ್ನೇ ಕುಡಿತಾ ಇದ್ರೆ ಕಾಯಿಲೆ ಇನ್ನೂ ಜಾಸ್ತಿ ಆಗ್ತದೆ ವಿನಃ ವಾಸಿ ಆಗಲ್ಲ. ಅದಕ್ಕೋಸ್ಕರ ಮೊದಲು ರೋಗ ನಿಯಂತ್ರಣ ಆಗ್ಬೇಕು ಅಂತಂದ್ರೆ ಆ ಕುಡಿಯುವಂತ ನೀರುವಂತ ರೋಗಾಣುಗಳನ್ನ ನಾವು ನಾಶಪಡಿಸ್ಬೇಕು. ಈಗ ಅಲ್ಲಿ ಕುದಿಸಿದಾಗ ಏನಾಗುತ್ತೆ, ಆ ಉಷ್ಣದಿಂದ ಅದರಲ್ಲಿರುವಂತಹ ರೋಗಾಣುಗಳು ಅವುಗಳ ಶಕ್ತಿ ಕಡಿಮೆ ಆಗ್ಬಿಡುತ್ತೆ. ಆಗ ಶಕ್ತಿ ಕಡಿಮೆ ಆದಾಗ ಏನಾಗುತ್ತೆ, ನಮ್ಮ ದೇಹದ ಒಳಗಡೆ ಇದ್ರೂ ಕೂಡ ಅವುಗಳು ಯಾವುದೇ ರೋಗವನ್ನು ಉಂಟು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ಕಾಯಿಸಿ ಆರಿಸಿದ ನೀರನ್ನ ಕುಡಿಬೇಕು. ಕೂತ್ಕೊಳ್ಳಿ. Yes, very good. Next Hemant, ಸಸ್ಯಗಳಿಗೂ ರೋಗ ಬರುತ್ತದೆಯೇ ಅಂತ ಇದೆ.
ವಿವರಿಸಿ. ಸಸ್ಯಗಳಿಗೆ ರೋಗ ಬರ್ತದಾ? ನೀವೆಲ್ಲ ನೋಡಿದಿರಲ್ಲ, ರೈತರ ಮಕ್ಕಳಿದ್ದೀರಿ. ನೀವು ಬೆಳೆಯುವಂತ ಬೆಳೆಗಳಿಗೆ ಕಾಯಿಲೆಗಳು ಬರ್ತಾವ, ರೋಗಗಳು ಬರ್ತಾವ? ಹೇಳಪ್ಪ ಯೋಗೇಶ.
ಬರ್ತವೆ.
ಬರ್ತದೆ ನೋಡಿ. ಅದಕ್ಕೆ ಅಲ್ವಾ ನೀವು ಕ್ರಿಮಿ ಔಷಧಿಗಳನ್ನ ಸ್ಪ್ರೇ ಮಾಡ್ತಕ್ಕಂಥದ್ದು. ತರಕಾರಿ ಬೆಳೆಗಳಿಗೆ, ಆಹಾರ ಬೆಳೆಗಳಿಗೆ, ನೀವು ಬೆಳೆಯತಕ್ಕಂಥ ಬೆಳೆಗಳಿಗೂ ಕೂಡ ರೋಗಗಳು ಬರ್ತವೆ. ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ನಾವು ಇವತ್ತು ಯಾವ ಅಧ್ಯಾಯವನ್ನ ಓದ್ತಾ ಇದೀವಪ್ಪ ಅಂತಂದ್ರೆ ಸೂಕ್ಷ್ಮ ಜೀವಿಗಳ ಬಗ್ಗೆ. ಯಾವ ಬಗ್ಗೆ?
ಸೂಕ್ಷ್ಮ.
ಸೂಕ್ಷ್ಮ ಜೀವಿಗಳ ಬಗ್ಗೆ ನಾವು ಓದ್ತಾ ಇದೀವಿ. ನೋಡಿ, ಇವೆಲ್ಲ ಕೆಲವು ವಸ್ತುಗಳಿದಾವೆ ಅನಾರೋಗ್ಯಕ್ಕೆ ಇರ್ತಕ್ಕಂಥದ್ದು. ಈಗ ನಾವು ಓದುವಂತಹ ಅಧ್ಯಾಯ ಯಾವ್ದಪ್ಪ ಅಂದ್ರೆ ಸೂಕ್ಷ್ಮ ಜೀವಿಗಳು, ಸ್ನೇಹಿತ ಮತ್ತು ವೈರಿ. ವೈರಿ ಅಂದ್ರೆ ಶತ್ರುಗಳು ಅಂತ ಕೂಡ ನಾವು ಕರೀಬಹುದಾಗಿದೆ. ಈಗ ನಾವು ಸೂಕ್ಷ್ಮ ಜೀವಿಗಳು ಅಂದ್ರೆ ಏನು ಮೊದಲೇ ಕುದುರಪ್ಪ, ಸೂಕ್ಷ್ಮ ಜೀವಿಗಳು ಅಂದ್ರೆ ಏನು ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ. ಸೂಕ್ಷ್ಮ ಜೀವಿಗಳು ಅಂತಂದ್ರೆ ನಾವು ಕೇವಲ ಕಣ್ಣುಗಳಿಂದ, ಬರಿಗಣ್ಣುಗಳಿಂದ ನೋಡಲಾಗದ, ನಾನು ನಿಮಗೆ ಹೇಳಿದೇನು, ಬರಿಗಣ್ಣಿನಿಂದ ನೋಡಲಾಗದ ಸೂಕ್ಷ್ಮದರ್ಶಕದ ಮೂಲಕ ನೋಡಬಹುದಾಗಿರ್ತಕ್ಕಂತಹ ಜೀವಿಗಳನ್ನ ನಾವು ಸೂಕ್ಷ್ಮ ಜೀವಿಗಳು ಅಂತ ಕರಿತೀವಿ. ನೋಡಿ, ಅಲ್ಲಿ ನೀವು ಕಾಣುವಂತಹ ಚಿತ್ರದಲ್ಲಿ ಏನ್ ನೋಡ್ತಾ ಇದೀರಿ ಅಂತ ನೋಡ್ರಿ. ಬ್ರೆಡ್ ಮೇಲೆ ಬೆಳೆದಂತ ಬಿಳಿ ಬಣ್ಣದ ತೇಪೆಗಳು, ಬಿಳಿ ಬಣ್ಣದ ತೇಪೆಗಳು ನೋಡ್ತಾ ಇದೀವಿ. ನೀವೆಲ್ಲ ಎಂದಾದ್ರೂ ಬ್ರೆಡ್ ಅನ್ನ ತಂದು ತಿನ್ನೋದನ್ನು ಮರೆತು ಎಲ್ಲಾದ್ರೂ ಹಾಗೆ ಇಟ್ಬಿಟ್ಟಿದ್ರೆ ಕೆಲವು ದಿನಗಳ ನಂತರ ಆ ಬ್ರೆಡ್ ಮೇಲೆ ನೋಡಿ ಬಿಳಿ ಬಣ್ಣದ ಅಲ್ಲಲ್ಲಿ ಅಲ್ಲಲ್ಲಿ ಈ ತರ ಸ್ಪಂಜಿನಂತೆ ಹತ್ತಿಯಂತೆ ಕಾಣ್ತಕ್ಕಂತ ಒಂದು ರಚನೆ ನೋಡ್ತೀರಿ ನೀವು. ಅದನ್ನು ನೀವು ಬೂಸ್ಟ್ ಅಂತ ಕರಿತೀವಿ. ಬ್ರೆಡ್ ಏನ್ ಹಿಡಿದಿದೆ ಅಂತ ಹೇಳ್ತೀರಿ ಅವಾಗ? ಬೂಸ್ಟ್ ಹಿಡಿದಿದೆ. ಅಂದ್ರೆ ಆ ಬ್ರೆಡ್ಡಿನ ಮೇಲೆ ಸೂಕ್ಷ್ಮ ಜೀವಿಗಳು ಬೆಳೆದವೆ. ಆ ನೋಡಿ, ಆ ಬೆಳೆದಂತಹ ಸೂಕ್ಷ್ಮ ಜೀವಿಗಳ ಚಿತ್ರವನ್ನು ನಾವು ಮೈಕ್ರೋಸ್ಕೋಪ್ ಅಲ್ಲಿ ಅವತ್ತು ನೋಡಿದ್ವಿ, ತೋರಿಸಿದೆ ನಿಮಗೆ, ನೆನಪಿದೆಯಾ? ಆ ತರ ಚಿತ್ರ ಕಾಣಿಸುತ್ತೆ ನಿಮಗೆ, ದಾರದಂತಹ ರಚನೆಗಳು ಕಾಣಿಸಿದೆ ನಿಮಗೆ ಅಲ್ವಾ? ರೈಜೋಪಸ್ ನೋಡಿದ್ರಲ್ಲ, ಆ ಚಿತ್ರದಲ್ಲಿ ತೋರಿಸಿದೆ ನಿಮಗೆ. ಅದನ್ನ ನಾವು ಶಿಲೀಂಧ್ರ ಅಂತ ಕರಿತೀವಿ. ಇವೆಲ್ಲ ಸೂಕ್ಷ್ಮ ಜೀವಿ. ನಾವು ನೋಡಿ ಬರಿಗಣ್ಣಿಂದ ನೋಡಕ್ ಸಾಧ್ಯ ಇಲ್ಲ. ಅವು ನೋಡಿದಾಗ ಏನಾಗ್ತದೆ, ಈ ತರ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಕಾಣಿಸುತ್ತೆ. ಅದೇ ತಾನೇ ನಾವು ಅವತ್ತು ಸಂಗ್ರಹಣೆ ಮಾಡಿದಂತ ನೀರನ್ನು ಕೂಡ, ಯಾರು ಸಿದ್ದೇಶ ಸಂಗ್ರಹಣೆ ಮಾಡ್ಕೊಂಡ್ ಬಂದಿದ್ದ ನೀರನ್ನ, ಹೌದಾ? ಆ ಸಿದ್ದೇಶ ಸಂಗ್ರಹಣೆ ಮಾಡಿದಂತಹ ನೀರನ್ನ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದ್ವಿ. ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಸಾಕಷ್ಟು ಸಂಖ್ಯೆಯ ಸೂಕ್ಷ್ಮ ನೋಡಿದ್ರ ಈ ತರ ಕಾಣಿಸ್ತು, ದೊಡ್ಡದಾಗಿ ಕಾಣಿಸ್ತಲ್ವಾ? ಇನ್ನೂ ದೊಡ್ಡದಾಗಿ ಕಾಣಿಸುತ್ತೆ ನಮಗೆ. ನೋಡಿಲ್ಲ, ಆ ತರ ಚಿತ್ರ ಕಾಣಿಸ್ತಲ್ಲ, ನಾನು ಸ್ಲೈಡ್ ಅಲ್ಲಿ ತೋರಿಸಿದೆ ನಿಮಗೆ ಆರಂಭದಲ್ಲಿ ಅಲ್ವಾ? ಮೈಕ್ರೋಸ್ಕೋಪ್ ಅಲ್ಲಿ ನಿಮಗೆಲ್ಲ ಆ ತರ ಸೂಕ್ಷ್ಮ ಜೀವಿಗಳನ್ನ ತೋರಿಸಿದೀನಿ.
ನೋಡಿ, ಇವು ಸೂಕ್ಷ್ಮ ಜೀವಿಗಳು, ನೀರಲ್ಲಿ ಕಾಣ್ತಕ್ಕಂಥ ಸೂಕ್ಷ್ಮ, ಅದು ಹೈಡ್ರಾ, ಆ ಕಡೆ ಕಾಣ್ತಿದೆಯಲ್ಲ ಅದು ಹೈಡ್ರಾ, ಇದು ಸ್ಪೈರೋಗೈರಾ. ಅರ್ಥ ಆಗುತ್ತಲ್ಲ? ನಾವು ಸ್ವಲ್ಪ ಅವತ್ತು ನೀರನ್ನ ಫ್ರೆಶ್ ಸಂಗ್ರಹಣೆ ಮಾಡ್ಕೊಂಡ್ಬಂದು ಇಂಥವೆಲ್ಲ ನೋಡ್ಬೋದಿತ್ತು ನಾವು. ಅದು ತಂದಿಟ್ಟು ಸುಮಾರು 2-3 ದಿವಸ ಆದ್ಮೇಲೆ ನಾವು ನೋಡಿದ್ದು. ಅರ್ಥ ಆಗ್ತದಲ್ಲ? ನೋಡಿ, ಇದರಲ್ಲಿ ಅಲ್ಲಿ ನೋಡಿ, ಅಲ್ಲಿ ಅಮೀಬಾ ಇದೆ, ಈ ಕಡೆ ಪ್ಯಾರಾಮೀಶಿಯಂ ಅಂತಕ್ಕಂಥ ಸೂಕ್ಷ್ಮಾಣು ಜೀವಿಗಳಿದ್ದಾವೆ. ಇವೆಲ್ಲ ನೀರಲ್ಲಿ ಕಾಣುವಂತಹ ಸೂಕ್ಷ್ಮ ಜೀವಿಗಳು. ಅರ್ಥ ಆಯ್ತಾ? ಈಗ ಬರಿಗಣ್ಣಿಗೆ ಕಾಣಿಸದೇ ಇರ್ತಕ್ಕಂಥ ಜೀವಿಗಳನ್ನ ನಾವು ಸೂಕ್ಷ್ಮ ಜೀವಿಗಳು ಅಂತ ಕರಿತೀವಿ. ಸೂಕ್ಷ್ಮ ಜೀವಿಗಳ ಗಾತ್ರ ತುಂಬಾ ಚಿಕ್ಕದಾಗಿರುತ್ತೆ. ಅವಳ ಗಾತ್ರವನ್ನ ಅಳತೆ ಮಾಡುವಂತಹ ಮೂಲಮಾನ ಮೈಕ್ರಾನ್ ಅಲ್ಲಿ ಅಳತೆ ಮಾಡ್ತೀವಿ. ಏನ್ ಮಾಡ್ತೀವಿ? ಮೈಕ್ರಾನ್ಗಳಲ್ಲಿ ಅಳತೆ ಮಾಡ್ತೀವಿ. ಈಗ ನೆಕ್ಸ್ಟ್ ಸೂಕ್ಷ್ಮ ಜೀವಿಗಳ ವರ್ಗೀಕರಣ. ಸೂಕ್ಷ್ಮ ಜೀವಿಗಳನ್ನ ಅವಳ ಗಾತ್ರಕ್ಕನುಸಾರವಾಗಿ, ರಚನೆಗನುಸಾರವಾಗಿ ನಾವು ವರ್ಗೀಕರಣವನ್ನು ಮಾಡಬಹುದಾಗಿದೆ. ಸೂಕ್ಷ್ಮ ಜೀವಿಗಳ ಪ್ರಮುಖವಾಗಿರ್ತಕ್ಕಂಥ 4 ಬಗೆಯ ಸೂಕ್ಷ್ಮ ಜೀವಿಗಳು ಯಾವಪ್ಪ ಅಂತಂದ್ರೆ ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಜೋವಾ ಮತ್ತು ಶೈವಲಗಳು. ಆದ್ರೆ ಇನ್ನೊಂದು ಜೀವಿನ ನಿಮಗೆ ಆರಂಭದಲ್ಲಿ ಹೇಳಿದ್ದೆ, ವೈರಸ್ಗಳು ಅಂತ. ವೈರಸ್ ನೀವು ವರ್ಗೀಕರಣ ಹೇಳಿಲ್ಲ. ಯಾಕೆ ಅಂದ್ರೆ ಅವುಗಳು ಸಜೀವಿಯಂತೆಯೂ ಬದುಕ್ತವೆ, ನಿರ್ಜೀವಿಯಂತೆಯೂ ಬದುಕ್ತವೆ. ಅವು ಕೂಡ ವಿಶೇಷವಾದಂತಹ ಜೀವಿಗಳೇ ವೈರಸ್ಗಳು. ಈ ಎಲ್ಲಾ ಸೂಕ್ಷ್ಮ ಜೀವಿಗಳಿಗಿಂತ ಬಹಳ ಚಿಕ್ಕ ಗಾತ್ರದ ಸೂಕ್ಷ್ಮ ಜೀವಿಗಳಾಗಿದ್ದಾವೆ ಆ ವೈರಸ್ಗಳು. ನೋಡಿ, ಯಾಕೆ ನಾವು ಈ ಜೀವಿಗಳ ವರ್ಗೀಕರಣದಲ್ಲಿ ಸೇರಿಸಿಲ್ಲ ಅಂತಂದ್ರೆ ಅವುಗಳನ್ನ ಹೇಳಿದೆ, ಅವುಗಳಿಗೆ ನಿರ್ಜೀವಿಯಂತೆ ಬದುಕುವಂತಹ ಸಾಮರ್ಥ್ಯನೂ ಇದೆ, ಸಜೀವಿಗಳಂತೆ ಬದುಕುವ ಸಾಮರ್ಥ್ಯ ಕೂಡ ಇದೆ. ಯಾವಾಗ ನಿರ್ಜೀವಿ ಅಂತ ಬದುಕ್ತವೆ? ಸಾಮಾನ್ಯಗೆಲ್ಲ ಹೇಳಿದ್ನಿ, ಸೂಕ್ಷ್ಮ ಜೀವಿಗಳು ಪರಾವಲಂಬಿಗಳು. ಸೂಕ್ಷ್ಮ ಜೀವಿಗಳು ಪರಾವಲಂಬಿಗಳು. ಅವು ಬದುಕೋದಿಕ್ಕೆ ಬೇರೆ ಜೀವಿಗಳ ದೇಹವನ್ನ ಆಶ್ರಯಕ್ಕೋಸ್ಕರ ಮತ್ತು ಆಹಾರಕ್ಕೋಸ್ಕರ ಅವಲಂಬಿಸುತ್ತವೆ. ಸೊ ಹಾಗಾಗಿ ವೈರಸ್ಗಳು ಜೀವಿಗಳ ದೇಹದಲ್ಲಿ ಇರುವಾಗ ಜೀವಿಗಳಂತೆ ಬದುಕ್ತವೆ. ಕೆಲವು ಸರಿ ಜೀವಿಗಳ ದೇಹ ಸಿಗದೇ ಇದ್ದಾಗ, ಆಶ್ರಯ ಸಿಗದೇ ಇದ್ದಾಗ ಅವು ಪ್ರಕೃತಿಯಲ್ಲಿ ಮಣ್ಣಲ್ಲೋ ಗಾಳಿಯಲ್ಲೋ ಇರ್ತವಾಗಿ. ಅವು ಜೀವಿಗಳ ದೇಹದಲ್ಲಿ ಇಲ್ಲದೇ ಇದ್ದಾಗ ಏನಾಗ್ತವೆ? ನಿರ್ಜೀವಿಗಳಂತೆ ಬಹುದಿನಗಳ ಕಾಲ ಹಾಗೇ ಇರ್ತವೆ. ಯಾವಾಗ ಜೀವಿಗಳ ಸಂಪರ್ಕ ಬರುತ್ತೋ ಆಗ ಜೀವಿಗಳಂತೆ ಬರುತ್ತೋ. ಹಾಗಾಗಿ ನಾವು ವೈರಸ್ಗಳನ್ನು ಕೂಡ ಸೂಕ್ಷ್ಮ ಜೀವಿಗಳಂತೆ ಒಪ್ಕೊಂಡು ಕೂಡ ಈ ಗುಂಪಿಗೆ ಸೇರಿಸಿಲ್ಲ ನಾವು. ಹೀಗೆ ಸೂಕ್ಷ್ಮ ಜೀವಿಗಳ ವರ್ಗೀಕರಣವನ್ನ ನಾವು ಮಾಡೋದಾದ್ರೆ ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳು, ಪ್ರೋಟೋಸೋವಾಗಳು ಮತ್ತು ಶೈವಲಗಳು ಅಂತ ನಾವು 4 ಬಗೆಯ ಸೂಕ್ಷ್ಮ ಜೀವನ ವರ್ಗೀಕರಣ ಮಾಡಿದೀವಿ. ಈಗ ಬ್ಯಾಕ್ಟೀರಿಯಾಗಳು ಮತ್ತೆ ವೈರಸ್ಗಳ ನಡುವಿನ ವ್ಯತ್ಯಾಸ ನೋಡಿ. ಬ್ಯಾಕ್ಟೀರಿಯಾಗಳು ಏಕಕೋಶೀಯ ಜೀವಂತ ಜೀವಿಗಳು.
ಅವುಗಳು ಜೀವಕೋಶದ ಕೋಶ ಪೊರೆಯನ್ನು ಹೊಂದಿದ್ದಾವೆ ಮತ್ತು ಬದುಕುಳಿಯೋದಕ್ಕೆ, ಸಂತಾನೋತ್ಪತ್ತಿ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಘಟಕಗಳನ್ನ ಹೊಂದಿದ್ದಾವೆ. ನೋಡಿ, ಬ್ಯಾಕ್ಟೀರಿಯಾಗಳನ್ನ ನಿಮಗೆ ಮೈಕ್ರೋಸ್ಕೋಪ್ ಅಲ್ಲಿ ತೋರಿಸಿದ್ದೆ. ಬ್ಯಾಸಿಲಸ್ ಅಂತಕ್ಕಂಥ ಬ್ಯಾಕ್ಟೀರಿಯಾವನ್ನ ನಿಮಗೆ ತೋರಿಸಿದ್ದೆ. ಪಾಸ್ ಮಾಡೋದು. ಬ್ಯಾಕ್ಟೀರಿಯಾಗಳು ಮತ್ತೆ ವೈರಸ್ಗಳು ಇರುವಂತಹ ವ್ಯತ್ಯಾಸವನ್ನ ನಾವು ನೋಡ್ತಾ ಇದೀವಿ. ಈಗ ನೋಡ್ತಾ ಇರ್ತಕ್ಕಂಥ ಚಿತ್ರ ಯಾವ್ದಪ್ಪ ಅಂತಂದ್ರೆ ಬ್ಯಾಕ್ಟೀರಿಯಾಗಳ ಚಿತ್ರ. ಇವು ಏಕಕೋಶೀಯ ಜೀವಿಗಳು, ಅಂದ್ರೆ ಒಂದೇ ಒಂದು ಜೀವಕೋಶದಿಂದ ಮಾಡಿರ್ತಕ್ಕಂಥ ಜೀವಂತ ಜೀವಿಗಳು. ಇವಕ್ಕೆ ಜೀವ ಇದೆ. ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ ಅಂತ ಅರ್ಥ ಅವುಗಳಿಗೆ ಜೀವ ಇರುತ್ತೆ. ಆಮೇಲೆ ಇವಕ್ಕೆ ಕೋಶ ಪೊರೆ ಇದೆ, ಅದು ನಿರ್ದಿಷ್ಟವಾದ ನ್ಯೂಕ್ಲಿಯರ್ ಪೊರೆಗಳನ್ನ ಪ್ರೋಕ್ಯಾರಿಯೋಟಿಕ್ ಜೀವಿಗಳು ಅಂತ ಕೂಡ ಕರಿತೀವಿ. ಆಮೇಲೆ ಇವು ಬದುಕುಳಿಯೋದಕ್ಕೆ ಮತ್ತೆ ಸಂತಾನೋತ್ಪತ್ತಿ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಜೀವಕೋಶದ ಅನೇಕ ಭಾಗಗಳನ್ನ ಒಳಗೊಂಡಿದ್ದಾವೆ. ನೆಕ್ಸ್ಟ್ ವೈರಸ್ಗಳು ಹೇಗಿದೆ ನೋಡೋಣ. ಹಾಗಾದ್ರೆ. ವೈರಸ್ಗಳನ್ನ ಜೀವಂತ ಎಂದು ಪರಿಗಣಿಸಲಾಗುವುದಿಲ್ಲ. ಈಗ ತಾನೇ ಹೇಳಿದೆ ನಾನು, ವೈರಸ್ಗಳನ್ನ ಜೀವಂತವಾಗಿರ್ತಕ್ಕಂಥ ಜೀವಂತ ಕರೀತೀವಿ. ಯಾಕೆಂದ್ರೆ ಅವುಗಳು ದೀರ್ಘಕಾಲ ಬದುಕಲು ಬೇಕಾಗಿರ್ತಕ್ಕಂಥ ಶಕ್ತಿಗೆ ಮತ್ತು ಸಂತಾನೋತ್ಪತ್ತಿ ಮಾಡಲು ಅತಿಥೇಯ ಜೀವಕೋಶಗಳೇ ಬೇಕಂತ. ಅತಿಥೇಯ ಜೀವಕೋಶ ಅಂದ್ರೆ ಅವು ಯಾವ ಜೀವಿಗಳ ದೇಹದ ಮೇಲೆ ಇರ್ತದೋ ಅದೇ ಅತಿಥೇಯ ಜೀವಿ. ಈಗ ವೈರಸ್, ಪೋಲಿಯೋ ವೈರಸ್ ಯಾರ ದೇಹದಲ್ಲಿ ಇರುತ್ತೆ ಗೊತ್ತಾ? ಮಾನವನ ದೇಹದಲ್ಲಿ ವಾಸವಾಗಿರುತ್ತೆ. ರೇಬಿಸ್ ವೈರಸ್ ಕೇಳಿದಿರಾ? ರೇಬಿಸ್ ಕಾಯಿಲೆ ಕೇಳಿದಿರಲ್ಲ? ಅದು ನಾಯಿಯ ಬಾಯಿಯ ಜೊಲ್ಲಿನಲ್ಲಿರುತ್ತೆ. ಈ ಹುಚ್ಚು ನಾಯಿ ಕಡಿತ ಕೇಳಿದಿರ? ನಾಯಿಗಳು ಕಡಿದ್ರೆ ಇಂಜೆಕ್ಷನ್ ಮಾಡಿಸ್ಕೋಬೇಕು. ಯಾಕೆ ಅಂತ ಗೊತ್ತಾ? ಯಾಕೆ ಅಲಕ್ಷ್ಯ ಮಾಡಂಗಿಲ್ಲ. ಆ ಬಾಯಿಯ ಜೊಲ್ಲಲ್ಲಿ ಒಂದು ವೈರಸ್ ಇರುತ್ತೆ, ರೇಬಿಸ್ ಅಂತಕ್ಕಂಥ ವೈರಸ್, ರ್ಯಾಪಿಡೋ ಅಂತ ಕರಿತೀವಿ. ಆ ವೈರಸ್ ಏನಾದರೂ ನಮ್ಮ ದೇಹದಲ್ಲಿ ಹಾಗೆ ಬದುಕೊಂಡು ಹಾಗೆ ಉಳಿದ್ಬಿಟ್ರೆ ಆ ವೈರಸ್ ನಮಗೆ ಒಂದು ಕಾಯಿಲೆ ಉಂಟು ಮಾಡುತ್ತೆ. ಅದನ್ನ ರೇಬಿಸ್ ಕಾಯಿಲೆ ಅಂತ ಕರಿತೀವಿ. ಕನ್ನಡದಲ್ಲಿ ಹುಚ್ಚು ನಾಯಿ ಕಡಿತ, ಹುಚ್ಚು ನಾಯಿ ಹುಚ್ಚು ಬರುತ್ತೆ ಅಥವಾ. ಹೀಗೆ ನೋಡಿ, ಅಲ್ಲಿ ಎರಡು ವೈರಸ್ ಕೊಟ್ಟಿದ್ದಾರೆ, ಪೋಲಿಯೋ ವೈರಸ್ ಅಂತ ಮತ್ತೆ ಬ್ಯಾಕ್ಟೀರಿಯೋಫೇಜ್. ವೈರಸ್ಗಳ ಆಹಾರ ಯಾವ್ದಪ್ಪ ಅಂದ್ರೆ ಬ್ಯಾಕ್ಟೀರಿಯಾ. ಆ ಬ್ಯಾಕ್ಟೀರಿಯಾಗಳನ್ನ ತಿನ್ನುವಂತಹ ವೈರಸ್ಗಳನ್ನ ಬ್ಯಾಕ್ಟೀರಿಯೋಫೇಜ್ ಅಂತ ಕರಿತೀವಿ. ಈಗ ಒಂದೊಂದೇ ಸೂಕ್ಷ್ಮ ಜೀವಿಗಳ ಪರಿಚಯ ಮಾಡ್ಕೊಂಡ. ಬ್ಯಾಕ್ಟೀರಿಯಾಗಳು ಫಸ್ಟ್ ಅದು ಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾದ ಉಂಟಾಗ್ತಕ್ಕಂಥ ರೋಗಗಳು ಯಾವ್ಯಾವ ಅಂತ ಗೊತ್ತಾ? ಬ್ಯಾಕ್ಟೀರಿಯಾದಿಂದ ಕೆಲವು ರೋಗಗಳು ಬರುತ್ತೆ. ಯಾವ್ಯಾವಪ್ಪ ಅಂದ್ರೆ ಟೈಫಾಯಿಡ್ ಮತ್ತೆ ಕ್ಷಯ ಮುಂತಾದಂತಹ ಕಾಲರ ಕೇಳಿದ್ರೆ? ಕಾಲರ ವಾಂತಿ ಭೇದಿ ಬರುತ್ತೆ, ಕಾಲರಾ ರೋಗ, ಮತ್ತೆ ಟೈಫಾಯಿಡ್, ಮತ್ತೆ ಕ್ಷಯ, TB ಅಂತ ಕರಿತೀವಿ. ಇವೆಲ್ಲ ಬ್ಯಾಕ್ಟೀರಿಯಾ ಬರ್ತಕ್ಕಂಥ ರೋಗಗಳು. ನೋಡಿ, ಅಲ್ಲಿ ಕಾಣುವಂತ ಚಿತ್ರಗಳವಲ್ಲ, ಬ್ಯಾಕ್ಟೀರಿಯಾ ಚಿತ್ರಗಳು. ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಕಾಣುವಂತ ಬ್ಯಾಕ್ಟೀರಿಯಾಗಳು. ಇದು ಸುರುಳಿಯಾಕಾರದ ಬ್ಯಾಕ್ಟೀರಿಯಾ. ಅದರ ದೇಹ ಸ್ಪ್ರಿಂಗ್ನಂತೆ ಸುರುಳಿಯಾಕಾರದಿಂದ ಅದನ್ನ ಸುರುಳಿಯಾಕಾರದ ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ದಂಡಾಕಾರದ, ಕೋಲಿನಂತೆ ದಂಡಾಕಾರದಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾನ ನಾವು ದಂಡಾಕಾರದ ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ನೆಕ್ಸ್ಟ್ ಬರುವಂತದ್ದು ಶೈವಲಗಳು. ಯಾವುದು? ಶೈವಲಗಳು ಪಾಚಿಗಳು. ನಮ್ಮ ಭಾಷೆ ಹೇಳಿದ್ರೆ ಪಾಚಿ. ಯಾವ ಬಣ್ಣ ಇರುತ್ತೆ ಪಾಚಿ? ಹಸಿರು ಬಣ್ಣ ಇರುತ್ತೆ. ಎಲ್ಲೆಲ್ಲಿ ಬೆಳೆಯುತ್ತೆ ಪಾಚಿಗಳು ಗೊತ್ತಾ? ಎಲ್ಲೆಲ್ಲಿ ಬೆಳೆಯುತ್ತೆ ಸಾಮಾನ್ಯವಾಗಿ? ಎಲ್ಲೆಲ್ಲಿ ತೇವಾಂಶ ಇರುತ್ತೆ, ಎಲ್ಲೆಲ್ಲಿ ನೀರಿರುತ್ತೆ ಅಲ್ಲಿ ಸಾಮಾನ್ಯ ಮಳೆಗಾಲದಲ್ಲಿ ಜಾಸ್ತಿ. ಎಲ್ಲ ನಿಮ್ಮ ಮನೆಗಳ ಹತ್ರ, ಕಾಂಪೌಂಡ್ಗಳ ಹತ್ರ, ಹಂಚಿನ ಮೇಲೆ ಎಲ್ಲೆಲ್ಲಿ ತೇವಾಂಶ ಇರುತ್ತೆ ಅಲ್ಲೆಲ್ಲ ಹಸಿರು ಬಣ್ಣ ಕಾಣ್ತಾ ಇದ್ದೀವಿ, ಗ್ರೀನ್ ಕಲರ್ ಕಾಣುತ್ತೆ. ಕೆಲವು ಸಲ ನಿಮ್ಮ ಕಾಲು ಜಾರಿ ಕೂಡ ಬಿದ್ದಿದ್ದೀರಿ ನೀವು, ಅಲ್ವಾ? ಅಂತ ಹಸಿರು ಬಣ್ಣದ ಜೀವಿನ ನಾವು ಶೈವಲಗಳು ಅಂತ ಕರಿತೀವಿ. ಅಲ್ಲಿ ಎರಡು ಶೈವಲಗಳ ಚಿತ್ರವನ್ನು ಕೊಟ್ಟಿದ್ದಾರೆ ನೋಡಿ. ಎರಡು ಶೈವಲಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಒಂದು ಸ್ಪೈರೋಗೈರಾ, ಇದನ್ನ ತೋರಿಸ್ತೀನಿ ಮೈಕ್ರೋಸ್ಕೋಪ್ ಅಲ್ಲಿ ನಿಮಗೆ. ಸ್ಪೈರೋಗೈರಾ ಇದನ್ನು ತೋರಿಸಿದ್ದೀನಿ. ಅದೇ ತಾನೇ ಇನ್ನೊಂದಿದೆ, ಕ್ಲಾಮಿಡೋಮೊನಾಸ್ ಅಂತ ಇದೆ. ಯಾವುದು? ಕ್ಲಾಮಿಡೋಮೊನಾಸ್ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಇವೆರಡನ್ನ ನಾವು ಶೈವಲಗಳಿಗೆ ಉದಾಹರಣೆ ಕೊಡ್ತೀವಿ. Next protozoa. ಯಾವುದು? ಪ್ರೋಟೋಜೋವಾ ಅಂತಂದ್ರೆ ಇವನ್ನ ಕನ್ನಡದಲ್ಲಿ ಏಕಕೋಶ ಜೀವಿಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ಯಾಕೆ ಅಂತಂದ್ರೆ ಇವುಗಳ ದೇಹ ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿದೆ. ಈ ಏಕಕೋಶ ಜೀವಿಗಳಿಗೆ ಉದಾಹರಣೆ ಕೊಡೋದಾದ್ರೆ ನಾವು ಅಮೀಬಾ ಮತ್ತು ಪ್ಯಾರಾಮೀಶಿಯಂ ಅಂತಕ್ಕಂತಹ ಎರಡು ಜೀವಿಗಳು ಬಹಳ ಇದಾವೆ. ಈಗ ನೀವು ಸರ್ವೇ ಸಾಮಾನ್ಯವಾಗಿ ನೀವು ಯಾವಾಗಲೂ ನೆನಪಿಟ್ಟುಕೊಳ್ಳುವಂತಹ ಏಕಕೋಶ ಜೀವಿಗಳು ಅಂತಂದ್ರೆ ಅಮೀಬಾ ಮತ್ತು ಪ್ಯಾರಾಮೀಶಿಯಂ. ನೆಕ್ಸ್ಟ್ ನಂತರ ಬರುವಂತಹ ಸೂಕ್ಷ್ಮ ಜೀವಿಗಳು ಶಿಲೀಂಧ್ರಗಳು. ಯಾವ? ಬೂಸ್ಟ್ ಅಂತ ಏನ್ ಕರಿತೀವಲ್ಲ, ಇವಕ್ಕೆ ಇನ್ನೊಂದು ಹೆಸರು ಕರೀತಾರೆ, ಕೊಳೆತಿನಿಗಳು ಅಂತ ಕರೀತಾರೆ ಇವನ್ನ. ಏನಂತ ಕರಿತೀವಿ? ಯಾಕೆ ಹೆಸರು ಬಂತು? ಈ ಜೀವಿಗಳು ತಮ್ಮ ಆಹಾರವನ್ನ ಕೊಳೆಯುತ್ತಿರುವಂತಹ ವಸ್ತುಗಳಿಂದ ಪಡಿತವೆ. ಎಲ್ಲಿಂದ ಪಡಿತವೆ ಆಹಾರವನ್ನ? ಕೊಳೆಯುತ್ತಿರುವಂತಹ ಜೀವಿಗಳಿಂದ ತಮ್ಮ ಆಹಾರವನ್ನ ಪಡೆಯುವುದರಿಂದ ಇವುಗಳಿಗೆ ಕೊಳೆತಿನಿಗಳು ಅಂತ ಕರೀತಾರೆ. ಉದಾಹರಣೆ ಬ್ರೆಡ್ ಮೌಲ್ಡ್. ಹೆಸರಲ್ಲೇ ಇದೆ, ಬ್ರೆಡ್ ಮೌಲ್ಡ್ ಅಂದ್ರೆ ಇದು ಬ್ರೆಡ್ ಮೇಲೆ ಬೆಳೆಯುವಂತಹ ಒಂದು ಶಿಲೀಂಧ್ರ. ಈಗ ಶಿಲೀಂಧ್ರಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಲ್ಲಿ ವಿವಿಧ ರೀತಿಯ ಶಿಲೀಂಧ್ರಗಳ ಚಿತ್ರವನ್ನು ನೋಡ್ತಾ ಇದ್ದೀವಿ ನೀವು. ಮೊದಲನೇದು ಬ್ರೆಡ್ ಮೌಲ್ಡ್. ಎಂತದು?
ಯಾಕಂದ್ರೆ ಇದು ಬ್ರೆಡ್ ಮೇಲೆ ಬೆಳೆಯೋದ್ರಿಂದ ಅದನ್ನ ಬ್ರೆಡ್ ಮೋಲ್ಡ್ ಅಂತ ಕರಿತೀವಿ. ಬೇಕಾದ್ರೆ ನೀವು ಇದನ್ನ ನಿಮ್ಮ ಬ್ರೆಡ್ ಮೇಲೆ ಬೆಳೆದ ಮೇಲೆ ಒಂದು ಬೂತ್ ಕನ್ನಡಿ ಅಂತ ಗೊತ್ತಾ? ಗಾಜು ನಿಮ್ ಕಡೆ ಇರುತ್ತೆ, ಜಾಮೆಟ್ರಿ ಬಾಕ್ಸ್ ಅಲ್ಲಿ ಇದೆ ಈಗ. ಪ್ರತಿ ಒಂದು ಜಾಮೆಟ್ರಿ ಬಾಕ್ಸ್ ಅಲ್ಲಿ ಆ ಥರ ಒಂದು ಬೂತ್ ಕನ್ನಡಿ ಇಟ್ಟಿರ್ತಾರೆ, ನೋಡಿದೀನಿ ನಾನು. ಅರ್ಥ ಆಯ್ತಾ? ಅಥವಾ ಬೂಸ್ಟ್ ಬ್ರೆಡ್ ನೀವು ಏನಾದ್ರು ತಗೊಂಬನ್ನಿ, ಅರ್ಥ ಆಯ್ತಾ? ನಮ್ಮ ಹತ್ರ ಆ ಒಂದು ದೊಡ್ಡದಾಗಿ ಕಾಣುವಂತ ಒಂದು ಮಸೂರ ಇದೆ, ಕೈ ಮಸೂರ ಅಂತ ಕರಿತೀವಿ. ಆ ಕೈ ಮಸೂರದ ಮೂಲಕ ಅದನ್ನ ನೋಡಿದಾಗ ಅದರ ರಚನೆ ಎಲ್ಲ ಕಾಣಿಸುತ್ತೆ. ಒಂದು ದಾರದಂತ ರಚನೆ ಇರುತ್ತೆ, ತುದಿಲಿ ತಲೆ ಭಾಗ ಇರುತ್ತೆ. ಇದು ನೋಡ್ಬೋದು ನೀವು. ಅದೇ ತಾನೇ ಪೆನ್ಸಿಲಿಯಂ ಎಂತದದು, ಇನ್ನೊಂದು ಆಸ್ಪರ್ಜಿಲ್ಲಸ್. ಈ ಮೂರರಲ್ಲಿ ನಾನು ತೋರಿಸಿದಂತ ಶಿಲೀಂಧ್ರ ಯಾವ್ದು ಅಂತ ಹೇಳ್ತೀರಾ? ಯಾವ್ದನ್ನ? ಆಸ್ಪರ್ಜಿಲ್ಲಸ್ ನಿಮಗೆ ಮೈಕ್ರೋಸ್ಕೋಪ್ ಅಲ್ಲಿ ತೋರಿಸಿದೆ ನಿಮಗೆ, ನೆನಪಿದೆ ತಾನೆ? ಇವು ವಿವಿಧ ಬಗೆಯ ಶಿಲೀಂಧ್ರಗಳು. ನೆಕ್ಸ್ಟ್ ವೈರಸ್ಗಳಿಂದ ಆಯ್ತು. ಈಗ ನೋಡಿ, ವೈರಸ್ಗಳಿಂದ ಬರುವಂತಹ ಕಾಯಿಲೆಗಳು ಯಾವ್ಯಾವು ಅಂತ ಕೇಳಬಹುದು. ವೈರಸ್ಗಳು ಸಾಮಾನ್ಯ ನಮಗೆ ಯಾವ ವೈರಸ್, ಯಾವುದೇ ವೈರಸ್ ಇದುವರೆಗೂ ನಮಗೆ ಸ್ನೇಹಿತರಾಗಿಲ್ಲ, ಎಲ್ಲ ಶತ್ರುಗಳೇ. ಯಾರು? ವೈರಸ್ಗಳು. ಯಾಕೆ ಶತ್ರುಗಳಾಗಿದಾವಪ್ಪ ಅಂದ್ರೆ ಎಲ್ಲಾ ವೈರಸ್ಗಳು ಬಹುತೇಕ ನಮಗೆ ಕಾಯಿಲೆಗಳನ್ನ ಉಂಟು ಮಾಡ್ತವೆ. ಈ ವೈರಸ್ಗಳಿಂದ ಉಂಟಾಗುವಂತಹ ಕಾಯಿಲೆ ಯಾವ್ಯಾವು ಅಲ್ಲಿ ಕೊಟ್ಟಿರುವಂತಹ ಒಂದು ಚಿತ್ರ ನೋಡ್ತಾ ಇದ್ರಿ. ಸಾಮಾನ್ಯವಾಗಿ ನೆಗಡಿ ಅಂತ, ಶೀತ ಅಂತ ಕರಿತೀವಲ್ಲ, ಯಾವ ಕಾಲ ಜಾಸ್ತಿ ಆಗ್ತದೆ? ಮಳೆಗಾಲ ಜಾಸ್ತಿ ಆಗ್ತದೆ ಅಲ್ವಾ? ಆ ಶೀತಕ್ಕೆ ಕಾರಣವಾಗಿರ್ತಕ್ಕಂಥ ವೈರಸ್ ಯಾವಪ್ಪ ಅಂದ್ರೆ ರೈನೋ ವೈರಸ್ ಅಂತಕ್ಕಂಥ ಒಂದು ವೈರಸ್ ಕಾರಣ. ಅರ್ಥಾತ್ಲ? ಈ ವೈರಸ್ ನಮಗೆ ನೆಗಡಿ ಅಥವಾ ಶೀತ, ಸಾಮಾನ್ಯ ಶೀತದಂತಹ ಕಾಯಿಲೆಯನ್ನ ಉಂಟು ಮಾಡುತ್ತೆ. ನೋಡಿ, ಈ ವೈರಸ್ಗಳು ನೋಡ್ತಾ ಇದ್ರಲ್ಲ, ವೈರಸ್ಗಳು ಸೂಕ್ಷ್ಮ ಜೀವಿಗಳಾಗಿವೆ. ಅದಾದ ನಂತರ ಇವು ಜೀವಿಗಳ ದೇಹದ ಹೊರಗಡೆ ಮತ್ತೆ ಹೊರಗಡೆ ನೋಡಿ, ಈ ಜೀವಿ ನಮ್ಮ ದೇಹದ ಜೀವಕೋಶದಿಂದ ಹೊರಗಿದ್ರೆ ಇದು ಬದುಕಿರೋದಿಲ್ಲ, ಇದು ಜೀವಿ ಅಂತ ಬದುಕುತ್ತೆ. ಅದಾಗ್ಯೂ ಈ ಜೀವಿಗಳು ಜೀವಕೋಶದ ಒಳಗಡೆ ಇದ್ದಾಗ ಮಾತ್ರ ಸಂತಾನೋತ್ಪತ್ತಿಯನ್ನು ಮಾಡಿಕೊಳ್ಳುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಇದು ಬ್ಯಾಕ್ಟೀರಿಯಾ ಅಥವಾ ಸಸ್ಯಗಳು ಅಥವಾ ಇನ್ಯಾವುದೇ ಪ್ರಾಣಿಗಳ ದೇಹವನ್ನ ತನ್ನ ವಾಸಸ್ಥಾನವನ್ನಾಗಿ ಮಾಡಿಕೊಂಡಿರುತ್ತೆ. ಯಾವುದು? ವೈರಸ್. ಈ ವೈರಸ್ ಇಂದ ಬರುವಂತಹ ಕಾಯಿಲೆಗಳು ನೋಡಿ, ಶೀತ, ಇನ್ಫ್ಲೂಯೆನ್ಸಾ ಮತ್ತೆ ಕೆಮ್ಮಿನಂತಹ ಕಾಯಿಲೆಗಳು, ಚಿಕನ್ ಪಾಕ್ಸ್, ಈ ದಡ ಅಂತ ಕರಿತೀವಿ ಗೊತ್ತಾ, ಸಿಡುಬು.
ಸಿಡುಬು ಕಾಯಿಲೆ ನೋಡಿರಲ್ಲ, ಮೈ ಮೇಲೆ ಗುಳ್ಳೆಗಳಾಗುತ್ತವಲ್ಲ, ನೀವು ಅಮ್ಮ ಆಗಿದೆ ಅಂತ ಹೇಳ್ತಿದ್ರಲ್ಲಪ್ಪ, ಅವು ಶಾಲೆ ಕೆಲವು ಅರ್ಜೆಂಟ್ ಆಗಿರ್ತಾರೆ, ಅಮ್ಮ ಆಗಿರುತ್ತೆ ಅಂತ, ಎಲ್ಲರಿಗೂ ಆಗುತ್ತೆ. ಈ ದಡಾರ, ಸಿಡುಬು ಇದೆಲ್ಲ ಸಾಮಾನ್ಯವಾಗಿ ಎಲ್ಲರಿಗೂ ಬರುವಂತ ಕಾಯಿಲೆಗಳೇ. ಆದ್ರೆ ಅದ್ರ ವಿರುದ್ಧ ನಾವೀಗ ಲಸಿಕೆಗಳನ್ನು ಹಾಕಿಸ್ಕೊಂಡಿದ್ದೀವಿ, ಆ ಕಾಯಿಲೆ ಬರುತ್ತೆ, ವಾಸಿ ಆಗ್ಬಿಡುತ್ತೆ. ಅರ್ಥ ಆಗುತ್ತಾ? ಆಮೇಲೆ ಏಡ್ಸ್ ಕಾಯಿಲೆ ಗೊತ್ತಿದೆ ನಿಮಗೆ? ಏಡ್ಸ್ ಕಾಯಿಲೆ. ಮತ್ತೆ ಮೊನ್ನೆ ತಾನೇ ಒಂದು ವಿಶೇಷವಾದಂತಹ ಕಾಯಿಲೆಯನ್ನ ಪರಿಚಯ ಮಾಡ್ಕೊಂಡ್ವಿ, ಯಾವುದು?
Corona. Corona.
Covid ಅಂತಕ್ಕಂತ ಒಂದು ಕಾಯಿಲೆ. ಅದಕ್ಕೆ ಕಾರಣವಾಗಿರ್ತಕ್ಕಂಥ ವೈರಸ್ ಯಾವುದು? Corona virus.
Virus.
ಈ ತರ ವೈರಸ್ಗಳು ಕೆಲವು ಕಾಯಿಲೆ ನೋಡಿ, ಪೋಲಿಯೋ ರೋಗ ಇರ್ತಕ್ಕಂಥ ಮಕ್ಕಳನ್ನು ನೋಡ್ತಾ ಇದ್ದೀರಿ ನೀವಲ್ಲಿ, ಆ ವೈರಸ್ ಬರುವಂತಹ ಕಾಯಿಲೆ ಅದು. ಆ ತರ ಬಂದ್ರೆ ಆ ತರ ಅಂಗವಿಕಲತೆ ಆಗುತ್ತೆ. ಚಿಕನ್ ಪಾಕ್ಸ್, ಸಿಡುಬು ಅಂತ ಕರಿತೀವಲ್ಲ, ಆ ಕಾಯಿಲೆ ನೋಡಿದ್ರೆ ಅದನ್ನ ನೋಡಿ, ಮುಖದ ಮೇಲೆ ಹೆಂಗ್ ಕೆಂಪು ಗುಳ್ಳೆಗಳಾಗಿದ್ದಾವೆ, ನೋಡಕ್ಕಾಗಲ್ಲ, ಅದನ್ನ ನೋಡಕ್ಕಾಗಲ್ಲ. ಅಂದ್ರೆ ಕಾಯಿಲೆ ಬರ್ತಕ್ಕಂತಹ ಚಿತ್ರಗಳವು. ನೋಡಿ, ಇಲ್ಲಿ ಕಾಣ್ತಕ್ಕಂತಹ ಚಿತ್ರ ಇಲ್ಲಿ ನೋಡ್ತಾ ಇದ್ದೀರಿ. 2020-20ರಲ್ಲಿ ಇಡೀ ಜಗತ್ತು ಯಾವ ರೋಗದಿಂದ ನರಳ್ತೋ?
Corona.
COVID-19. ಅರ್ಥ ಆಯ್ತಲ್ಲ? ರೋಗದ ಹೆಸರು ಕೋವಿಡ್-19. ಆ ರೋಗವನ್ನು ತರುವಂತಹ ವೈರಸ್ನ ಹೆಸರು ಕೊರೋನಾ Virus.
Corona.
ಆ ಕೊರೋನಾ ವೈರಸ್ ಚಿತ್ರ ಅದು. ಎಲ್ಲ ಬರ್ಕ ಬರ ಕೇಳಿದ್ದೆ ನಿಮಗೆ ಚಿತ್ರನ, ಆ ಕೊರೋನಾ ವೈರಸ್ ಹೇಗಿರುತ್ತೆ ಅಂತ ಅರ್ಥ ಆಯ್ತಲ್ಲ?
Yes.
ಇಡೀ ಜಗತ್ತನ್ನೇ ಎದುರಿಸಿ ಎಲ್ಲವ ನಮ್ಮನ್ನ ಭಯಪಡಿಸ್ಬಿಟ್ಟಿತ್ತು. ಮಾನವ ಸಂಕುಲವೇ ನಾಶ ಆಗ್ಬಿಡುತ್ತೇನೋ ಎನ್ನುವಂತ ಭಯ ಇತ್ತು. ಆದ್ರೆ ಅದಕ್ಕೆ ವಿರುದ್ಧವಾಗಿ ಲಸಿಕೆಗಳನ್ನ ನಾವು ಸಂಶೋಧನೆ ಮಾಡ್ಕೊಂಡು ಆ ವೈರಸ್ ಅನ್ನ ನಾವು ನಿಯಂತ್ರಣವನ್ನು ಮಾಡ್ತಕ್ಕಂಥದ್ದನ್ನ ಕಲ್ತ್ಕೊಂಡ್ವಿ. ನೋಡಿ, ಕೋವಿಡ್-19 ಎಂಬುದು ಕೊರೋನಾ ವೈರಸ್ ಇಂದ ಉಂಟಾಗುವಂತಹ ಒಂದು ಹೊಸ ಕಾಯಿಲೆ ಆಗಿದೆ. ಇದು ಮೊದಲ ಬಾರಿಗೆ ಎಲ್ಲಿ ಕಂಡು ಬಂತಂತೆ? 2019ರಲ್ಲಿ ಚೀನಾದ ವುಹಾನ್ ಅಂತಕ್ಕಂಥ ನಗರದಲ್ಲಿ ಫಸ್ಟ್ ಕಂಡು ಬಂತಂತೆ. ಯಾರು? ಈ ಕೊರೋನಾ. ಆಮೇಲೆ ಜುಲೈ 20ರಲ್ಲಿ ಅಂತ್ಯದ ವೇಳೆಗೆ ಈ ವೈರಸ್ ಸುಮಾರು ನೋಡಿ ಎಷ್ಟು ಜನ ಸೋಂಕಿಗೊಳಗಾದರು ಅಂತ, 1,50,000ಕ್ಕೂ ಹೆಚ್ಚು ಜನ ಈ ಸೋಂಕಿಗೆ ಒಳಗಾಗಿದ್ದಂತೆ. ಸುಮಾರು 6 ಲಕ್ಷ ಜನ ಸತ್ತಂತಿರುತ್ತೆ ಈ ಕಾಯಿಲೆ ಬಂದು. ಇನ್ನೂ ನಾವು ಸರಿಯಾದಂತಹ ಕ್ರಮಗಳನ್ನ ತಗೊಳ್ಳಿಲ್ಲದ್ರೆ ಇನ್ನೂ ಬಹಳ ಜನ ಸಾಯ್ತಿದ್ರು. ಅದಕ್ಕೆ ಸರ್ಕಾರದವರು ಏನ್ ಮಾಡಿದ್ರು, ನಿಮ್ಗೆಲ್ಲ ಕೆಲವು ನಿಯಮಗಳನ್ನ ಪಾಲನೆ ಮಾಡಕ್ಕೆ ಹೇಳಿದ್ರು, ಲಾಕ್ ಡೌನ್ ಮಾಡಿದ್ರು, ಶಾಲೆ ರಜಾ ಕೊಟ್ರು, ನಿಮ್ನ ಯಾರಿಗೂ ಹೊರಗೆ ಬರ್ದಂಗೆ ಮನೆಯಲ್ಲಿ ಸುರಕ್ಷಿತವಾಗಿರ್ರಿ, ಯಾರ ಸಂಪರ್ಕಕ್ಕೂ ಬರಬೇಡ್ರಿ, ನಿಮಗೆ ಈ ಕಾಯಿಲೆ ಬಂದ್ರೆ ಇಡೀ ಆಸ್ಪತ್ರೆಗಳು ಎಷ್ಟು ತುಂಬಿದ್ದು ಗೊತ್ತು.
Black.
ಅವಾಗ ಯಾರು ಕಾಯಿಲೆ ಬಂದ್ರೆ ಅಲ್ಲಿ ಆಸ್ಪತ್ರೆಗೆ ಹೋದ್ರೆ ಇರೋದಕ್ಕೆ ಹಾಸಿಗೆಗಳೇ ಇರ್ತಿದ್ದಿಲ್ಲ ಅಂತ, ಅಷ್ಟು ರಶ್ ಇತ್ತು ಅವಾಗ ಆಸ್ಪತ್ರೆಗಳು. ಯಾರಿಗೆ ಟ್ರೀಟ್ಮೆಂಟ್ ಕೊಡಕ್ಕಾಗ್ತದೆ ಡಾಕ್ಟರ್? ಸೊ ಹಾಗಾಗಿ ಈ ಕೊರೋನಾ ವೈರಸ್ ತುಂಬಾ ಒಂದು ಭಯಂಕರವಾಗಿರ್ತಕ್ಕಂಥ ಕಾಯಿಲೆಯನ್ನ ಸೃಷ್ಟಿ ಮಾಡಿ ಇಡೀ ಜಗತ್ತಿಗೆ ಅಪಾಯವನ್ನ ಉಂಟು ಮಾಡ್ತದೆ. ಇದು 21ನೇ ಶತಮಾನದ ಅತ್ಯಂತ ಅಪಾಯಕಾರಿಯಾದಂತಹ ವೈರಸ್ ಅಂತಕ್ಕಂಥದ್ರಲ್ಲಿ ಇದು ಗಮನ ಸೆಳೆದಿದೆ. ಈಗ ಕೊನೆಯದಾಗಿ ಒಂದು ಪರೀಕ್ಷೆಯನ್ನ ಮಾಡೋಣ ಈ ಪಾಠ ಸಂಬಂಧಪಟ್ಟಂಗೆ. ಈ ಕೆಳಗಿನ ಹೇಳಿಕೆಗಳು ಸರಿಯೋ ತಪ್ಪೋ ಪರಿಶೀಲಿಸಿ ಅಂತಿದೆ. ಗುಂಪು ಉತ್ತರ ಎಲ್ಲ ಹೇಳ್ಬೇಡಿ, ನಾನು ಕೇಳಿದ್ರೆ ಮಾತ್ರ ಹೇಳ್ಬೇಕು ಇದಕ್ಕೆ ಉತ್ತರನ. ಓಕೆ, ಕಾರ್ತಿಕ್ ಹೇಳ್ತಾನೆ ಇದಕ್ಕೆ ಉತ್ತರನ. ಈ ಹೇಳಿಕೆಗಳು ಸರಿಯೋ ತಪ್ಪೋ ಅಂತ ಹೇಳ್ಬೇಕು. ಸೂಕ್ಷ್ಮ ಜೀವಿಗಳನ್ನ ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ, ಸರಿಯೋ ತಪ್ಪೋ?
ತಪ್ಪು ಸರ್. ತಪ್ಪು ಸರ್.
ಯಾಕೆ ಅಂದ್ರೆ ಯಾವ ಸಹಾಯ ನೋಡ್ಬೋದು, ಹೇಗ್ ನೋಡ್ಬೋದು ನಾವು?
Sir sir micro.
Microscope. ಎಂತದದು? Microscope ಅಂತಕ್ಕಂತ ಒಂದು ಉಪಕರಣದ ಮೂಲಕ ನಾವು ನೋಡಬಹುದು, ಬರಿಗಣ್ಣಿಂದ ನೋಡೋಕೆ ಸಾಧ್ಯ ಇಲ್ಲ. ಎಸ್, ಕೂತ್ಕೊಳ್ರಿ. ವನಿತಾ, ಮಲೇರಿಯಾವು ಒಂದು ಬ್ಯಾಕ್ಟೀರಿಯಿಂದ ಬರುವ ರೋಗವಾಗಿದೆ, ಸರಿಯೋ ತಪ್ಪೋ? ಮಲೇರಿಯಾ ರೋಗ ಯಾರಿಂದ ಬರುತ್ತೆ? ಬ್ಯಾಕ್ಟೀರಿಯಿಂದ ಬರ್ತಕ್ಕಂಥ ಕಾಯಿಲೆನ ಅದು? ಹೇಳಪ್ಪ. ತಪ್ಪು. ಯಾಕೆ? ಅದು ಒಂದು ಪ್ರೋಟೋಸೋವಾದಿಂದ ಬರ್ತಕ್ಕಂಥ ರೋಗ. ಅದು ಒಂದು ಪ್ರೋಟೋಸೋವಾ ಅಂತಕ್ಕಂಥ ಒಂದು ಸೂಕ್ಷ್ಮಾಣು ಜೀವಿಯಿಂದ ಬರ್ತಕ್ಕಂಥ ಕಾಯಿಲೆ. ಕೂತ್ಕೊಳ್ಳಿ. ಎಸ್ ದಿವ್ಯಾ, ರೈನೋ ವೈರಸ್ ಎಂಬುದು ಸಾಮಾನ್ಯ ಶೀತಕ್ಕೆ ಕಾರಣವಾಗಿದೆ, ಸರಿ. ಈಗ ತಾನೇ ನೋಡಿರೋದನ್ನ. ಶೀತಕ್ಕೆ, ಸಾಮಾನ್ಯ ಶೀತಕ್ಕೆ ಕಾರಣವಾಗಿರ್ತಕ್ಕಂಥ ವೈರಸ್ ಯಾವ್ದಪ್ಪ ಅಂತಂದ್ರೆ ರೈನೋ ಅಂತಕ್ಕಂಥ ಒಂದು ವೈರಸ್ ಆಗಿದೆ. ಕೂತ್ಕೊಳ್ಳಿ. ನೆಕ್ಸ್ಟ್ ಭೂಮಿಕಾ, ಒಂದು ವೈರಸ್ ತನ್ನಷ್ಟಕ್ಕೆ ತಾನೇ ಸಂತಾನೋತ್ಪತ್ತಿ ಮಾಡಿಕೊಳ್ಳುತ್ತದೆ, ಸರಿಯಾದ ಉತ್ತರ.
ಸರಿ.
ಅರ್ಥ ಆಯ್ತಲ್ಲ? ವೆರಿ ಗುಡ್, ಕೂತ್ಕೊಳ್ಳಿ. ನೆಕ್ಸ್ಟ್, ಈ ಬಿಟ್ಟ ಸ್ಥಳ ತುಂಬಿರಿ ಅಂತ ಇದೆ. ಮಹೇಶ, ಅಮೀಬಾವು ಡ್ಯಾಶ್ ಗುಂಪಿನ ಸೂಕ್ಷ್ಮ ಜೀವಿಗೆ ಸೇರುತ್ತದೆ. ಬಿಂದು ಅಲ್ಲ, Protozoa ಎಂಬ ಗುಂಪಿನ ಸೂಕ್ಷ್ಮ ಜೀವಿಗೆ ಸೇರ್ತದೆ ಅಮೀಬಾ.
Protozoa.
ಈಗ ನಾಲ್ಕು ಬಗೆಯ ಸೂಕ್ಷ್ಮ ಜೀವಿಗಳಿದಾವೆ: ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಶೈವಲ ಮತ್ತು Protozoa ಅಂತ.
Protozoa.
ಆ ನಾಲ್ಕರಲ್ಲಿ ಯಾವ್ದು ಸೇರುತ್ತದೆ ಅಮೀಬಾ? ಪ್ರೋಟೋಸೋವಾ ಅಂತಕ್ಕಂಥ ಗುಂಪಿಗೆ ಸೇರ್ಕೊಳ್ಳುತ್ತೆ.
Protozoa.
ಕೂತ್ಕೊಳ್ಳೋ. ಎಸ್ ಸ್ಪೈರೋ ವೀಣಾ, ಸ್ಪೈರೋಗೈರಾ ಡ್ಯಾಶ್ ಗುಂಪಿನ ಸೂಕ್ಷ್ಮ ಜೀವಿ ಸೇರುತ್ತೆ.
ಸ್ಪೈರೋಗೈರಾ ತೋರಿಸಿದೀನಿ. ಸುರೇಶ, ಹೇಮಂತ, ಕಲ್ಪನಾ. ಪ್ರೋಟೋಸೋವಾ ತಪ್ಪು. ಸಿದ್ದೇಶ. ಶೈವಲಗಳ ಗುಂಪಿಗೆ ಸೇರುತ್ತವೆ. ಯಾವ ಗುಂಪಿಗೆ? ಹಸಿರು ಬಣ್ಣಕ್ಕಿರ್ತದ, ಅದಕ್ಕೆ ಅದು ಶೈವಲಗಳ ಗುಂಪಿಗೆ ಸೇರ್ಕೊಂಡಿದೆ. ಕೂತ್ಕೋ. ನೆಕ್ಸ್ಟ್, ಕೋವಿಡ್-19 ಡ್ಯಾಶ್ ವಿಧದ ರೋಗವಾಗಿದೆ. ಹೇಳಪ್ಪ.
ವೈರಸ್.
ವೈರಸ್ ಇಂದ ಬರ್ತಕ್ಕಂಥ ರೋಗವಾಗಿದೆ. ಓಕೆ, ಕೂತ್ಕೋ. ಡ್ಯಾಶ್ ಮತ್ತು ಡ್ಯಾಶ್ಗಳು ಬ್ಯಾಕ್ಟೀರಿಯಾಗಳಿಗೆ ಉದಾಹರಣೆಯಾಗಿದೆ. ಆಗಲೇ ತೋರಿಸಿದೆ ಎರಡು ವೈರಸ್ಗಳನ್ನ.
ಅಮೀಬಾ.
ಅಮೀಬಾ ಮತ್ತು ಯೂಗ್ಲಿನ, ಪ್ಯಾರಾಮಿಷಿಯಂ ಅವು ಪ್ರೋಟೋಸೋವಾಗಳು. ಎರಡು ಬಗೆಯ ಬ್ಯಾಕ್ಟೀರಿಯಾಗಳ ಚಿತ್ರ ತೋರಿಸಿದೆ ನನಗೆ. ಹೇಳಿದ್ದು.
ಸುರುಳಿಯಾಕಾರದ
ಬ್ಯಾಕ್ಟೀರಿಯಾಗಳು ಮತ್ತೆ ದಂಡಾಕಾರದ ಬ್ಯಾಕ್ಟೀರಿಯಾಗಳು ಬ್ಯಾಕ್ಟೀರಿಯಾಗಳಿಗೆ ಉದಾಹರಣೆಯಾಗಿದೆ. ಅಂಡರ್ಸ್ಟ್ಯಾಂಡ್? ಕುತ್ಕೊಳ್ಳಿ. ಇವತ್ತು ನಾವು ಏನೇನು ತಿಳ್ಕೊಂಡ್ವಪ್ಪ ಅಂತಂದ್ರೆ, ಸೂಕ್ಷ್ಮ ಜೀವಿಗಳಂದ್ರೇನು, ಸೂಕ್ಷ್ಮ ಜೀವಿಗಳ ವಿಧಗಳು ಯಾವ್ಯಾವು, ವೈರಸ್ಗಳು ಅಂದ್ರೆ ಏನು, ಮತ್ತೆ ಬ್ಯಾಕ್ಟೀರಿಯಾಗಳು ವೈರಸ್ ಇರುವಂತಹ ವ್ಯತ್ಯಾಸಗಳೇನು, ಮತ್ತೆ ವೈರಸ್ಗಳಿಂದ ಬರುವಂತಹ ಕಾಯಿಲೆಗಳು ಯಾವ್ಯಾವು ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಸೂಕ್ಷ್ಮ ಜೀವಿಗಳು ಮನುಷ್ಯನಿಗೆ ಅಥವಾ ಜೀವಿಗಳಿಗೆ ಹೇಗೆ ಸ್ನೇಹಿತರಂತೆ ಉಪಯೋಗವನ್ನ ಮಾಡಿದವೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಆಯ್ತಾ?